ಸಾಲಾಗಿ ಹೋಗಿ ಟಿಕೆಟ್ ಅನ್ನು ತೆಗೆದುಕೊಂಡು ಹೋಗಿ.
ಬಿಡು, ಇಲ್ಲ ನೀರು ಸಣ್ಣಗೆ ಬರ್ತಾರೆ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಅಫ್ಕೋರ್ಸ್ ವ್ಲಾಗ್ನ ಮಾಡಿದ್ದು ತುಂಬ ಅಂದರೆ ತುಂಬಾ ದಿನ ಆಯಿತು, ಒನ್ ವೀಕ್ ಮೇಲೇ ಆಯಿತು ಅಂತ ಅನ್ಕೋತೀನಿ. ನಾನು ವೀಡಿಯೋನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಸ್ವಲ್ಪ ತುಂಬಾ ಜಾಸ್ತಿ ಬ್ಯುಸಿ ಇದ್ದಿದ್ದ ಕಾರಣ, ಮನೆ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ಬ್ಯುಸಿ ಇದ್ದ ಕಾರಣ ಯಾವುದೇ ಥರದ ಒಂದು ವ್ಲಾಗ್ನ ಮಾಡಲಿಕ್ಕಾಗಿರಲಿಲ್ಲ. ಸೊ ಸಾರಿ ಆಯಿತಾ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. And ಇವತ್ತು ಬಂದು ಶುಕ್ರವಾರ ಹುಣ್ಣಿಮೆ ದಿನ ಆಗಿರುತ್ತೆ. ಆಲ್ರೆಡಿ ನಾನು ಆಗಲೇ ಹೇಳ್ದಂಗೆ ವೀಡಿಯೋಗಳ್ನ ಯಾಕೆ ಬಿಟ್ಟಿರಲಿಲ್ಲ, ಮನೆ ಕ್ಲೀನಿಂಗ್ ಎಲ್ಲ ಜಾಸ್ತಿ ಇತ್ತು ಅಂತ ಹೇಳಿ. ಅಫ್ಕೋರ್ಸ್ ನಮ್ಮ ಮನೆ ದೇವರು ಅಂದರೆ ಕಪ್ಪಡಿ ಕ್ಷೇತ್ರದಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿದೆ ಶಿವರಾತ್ರಿಯಿಂದ, ಎಲ್ರಿಗೂ ಗೊತ್ತೇ ಇದೆ ಅಂತ ಅನ್ಕೋತೀನಿ. ಆ ಜಾತ್ರೆ ಶುರುವಾದಾಗ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ಏನು ಅಪ್ಪಡಿನ ಅಂದರೆ ಜೋಗಯ್ಯ ದಾಸಯ್ಯ ಎಲ್ಲ ಕರೆಸ್ತಾರಲ್ಲ ಮನೆಗೆ, ಆ ರೀತಿಯಲ್ಲಿ ನಾವು ಮನೆ ಎಲ್ಲ ಶುಚಿಗೊಳಿಸಿ ಅಪ್ಪಡಿ ಎಲ್ಲ ನಾವೇನೇ ಎತ್ತಿಟ್ಟು ದೀಪ ಎಲ್ಲ ಹಚ್ಚಿ ಆ ಅಪ್ಪಡಿನ ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಇರುವಂಥ ದಾಸಯ್ಯ ಅವರಿಗೆ ಕೊಟ್ಟು ಬರಬೇಕು. ಇದು ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ನಡ್ಕೊಂಡು ಬಂದಿರುವಂಥ ಒಂದು ಪದ್ಧತಿ. ಸೊ ನಾನು ಕೂಡ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ.
ನೆನ್ನೆ ಎಲ್ಲ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಗುರುವಾರ ಮತ್ತು ಸೋಮವಾರ ಎರಡು ದಿನದಲ್ಲಿ ಒಂದು ದಿನ ಅಕ್ಕಪಡಿನ ಎತ್ತಿಡಬೇಕು. ನಿನ್ನೆ ಗುರುವಾರ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗ್ದಿತ್ತು. ಶನಿವಾರದಿಂದನೇ ಕ್ಲೀನಿಂಗ್ನ ಶುರು ಮಾಡ್ಕೊಂಡಿದ್ದೆ. ಕ್ಲೀನಿಂಗ್ ಎಲ್ಲ ಮುಗಿಸಿ ನಿನ್ನೆ ಪೂಜೆ ಎಲ್ಲ ಮುಗಿಸ್ದೆ. ಹಾಗೆ ಇವತ್ತು ಕೂಡ ಶುಕ್ರವಾರ, ಟೈಮ್ ಬಂದು ಜಸ್ಟ್ ಸಿಕ್ಸ್ ತರ್ಟಿ ಆಗಿದೆ. ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ ಅಷ್ಟೇ. ನಾನು ಟೂ ತರ್ಟಿಗೆಲ್ಲ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಪೂಜೆ ಎಲ್ಲನೂ ಮುಗಿಸ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೆ. ಹಾಗೆ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ದಾರೆ. ವೆಹಿಕಲೆಲ್ಲ ತೊಳೆದು ನಿಲ್ಲಿಸ್ಬಿಟ್ಟು ಪಿಂಕುನೆಲ್ಲ ವಾಕಿಂಗ್ ಮುಗಿಸ್ಕೊಂಡು, ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಮೋಟ್ರ್ ಓಡ್ತಾ ಇದೆ. ಹಂಗಾಗಿ ಹಂಗೆ ನನ್ನ ಮಗ ಕೂಡ ರೆಡಿಯಾಗಿ ನಿಂತಿದ್ದಾನೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಕಪ್ಪಡಿ.
ಹಾಂ, ಅಲ್ಲಿಗೆ ಹೋಗಬೇಕು. ಅದಾದಮೇಲೆ ಊರಲ್ಲೂ ಕೂಡ ಹಬ್ಬದ ಸೆಲೆಬ್ರೇಷನ್ ಇದೆ. ಏನಪ್ಪ ಅಂತ ಹೇಳಿದ್ರೆ ಇವತ್ತೆಲ್ಲ ಸೋಮನಾಳಮ್ಮನ ಹಬ್ಬ ಇದೆ, ಮಂಗಳವಾರ ಮಾರಿ ಹಬ್ಬ ಇದೆ. ಇವಾಗೆಲ್ಲ ಮಾರಿ ಹಬ್ಬ ಸ್ಟಾರ್ಟ್ ಆಗಿದೆಯಲ್ಲ. ಸೋಮವಾರ ಅಮ್ಮನ ಮನೆಯಲ್ಲಿ ಮಾರಿ ಜಾತ್ರೆ ಇದೆ, ಮಂಗಳವಾರ ಇಲ್ಲಿ ಮಾರಿ ಹಬ್ಬ ಇದೆ. ಫೆಸ್ಟಿವಲ್ಸ್ಗಳು ತುಂಬ ಅಂದರೆ ತುಂಬಾ ಸ್ಟಾರ್ಟ್ ಆದವು ಅಂತಲೇ ಹೇಳ್ಬೋದು. ನಿನ್ನೆ ಎಲ್ಲ ದೇವ್ರ ಮೆರವಣಿಗೆ ಆಯಿತು. ಇವತ್ತೆಲ್ಲ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ಇದೆ. ಮೊದಲು ಮನೆ ದೇವ್ರಿಗೆ ಹೋಗ್ಬಿಟ್ಟು ಅಪ್ಪಡಿ ಕೊಟ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಬಂದು ಇಲ್ಲಿ ಸೋಮನಾಳಮ್ಮನ ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ನೋಡೋಣ ಹೆಂಗಾಗುತ್ತೆ, ಹೆಂಗಿರುತ್ತೆ ಇವತ್ತಿನ ದಿನ ಪೂರ್ತಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಗಲೇ ಹೇಳ್ದಂಗೆ ಎಲ್ಲೂ ಮಿಸ್ ಮಾಡಿದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಓಕೆನಾ?
ಏನಕ್ಕೆ ಮಾಡ್ಬೇಕು?
ಕಾಯಿ ತಗೋ.
ಹೋಗಿ ಬಿಡಿ ಚಪ್ಪರ್ ಮೊದಲು.
ಒಂದು ಸಾರ ಮಡ್ಕ.
ಕಾಯಿ ತಗೋ.
ಹ್ಞೂ, ಗಂಗೆ ಪೂಜೆ ಕೊಡಿ, ಅದಾದ್ಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತೀನಿ.
ಒಲೆ ಪೂಜೆ ಹಾಂ ಮಾಡಿಸ್ಕೊಬರ ಮಡಗುಟ್ಟು ಹೋಗಿ ಬೇಕಾದ್ರೆ ಆರ ಪರ ನಾನು.
ಕರ್ಪೂರ ಇದ್ದದ
ಹ್ಞೂ, ಅಲ್ಲೇ ಹಾಕಿ.
ಸಣ್ಣ ಕೊಟ್ಬಿಡುವ, ಇಲ್ಲ ಇಟ್ಟಿರ್ಲಿ ಅಕ್ಕಪಡಿನ ಅಕ್ಕಪಡಿದ
ಹೌದಾ? ಅಕ್ಪುಡಿ ಅಲ್ಲೇ ಕೊಡ, ಅಕ್ಪುಡಿ ಕೊಡವಲ್ಲ.
ಬರಾಗೆ.
ಹಾ, ಅದಕ್ಕೆ ಆ ಕಡೆ ಮಂತ ಕುಂಕುಮ ಇಸ್ಕೋ, ಅಕ್ಪಡಿ ಕೊಡ್ಬಿಡಮ್ಮ.
ಆ ಸಾಕಾ?
ಹ್ಞೂ ಸಾಕು. ಅಲ್ಲಿ
ಬ್ಲೀಚಿಂಗ್ ಪೌಡ್ರ್ ಹಾಕಿದಾರ?
ಇಲ್ಲಿ ಸ್ಟಾರ್ಟಿಂಗ್ ಮಾಡೋದನ್ನ ಹಿಂಗೆ ಹಿಂಗೆ ಇಟ್ಕೋ. ನಾನು ಗಂಗೆ ಪೂಜೆ ಮಾಡೋದನ್ನ ಲಾಸ್ಟಲ್ಲಿ ಎಲೆ ಕರ್ಪೂರ ಹಚ್ತೀನಲ್ಲ, ಅದನ್ನ ಉದ್ದುದ್ದ ಮಾಡ್ಕೊ, ಗೊತ್ತಾಯ್ತಾ?
ಅವಾಗ ಅಡ್ಡಡ್ಡ ಅಡ್ಡಡ್ಡ.
ಉದ್ದುದ್ದ ಹಿಂಗೆ ಹಿಂಗೆ. ಈಗ ಪೂರ್ತಿ ಪೂಜೆ ಮಾಡೋದು ಹಿಂಗೆ ಮಾಡ್ಕೋ. ಲಾಸ್ಟಲ್ಲಿ ಎಲೆಗೆ ಕರ್ಪೂರ ಹಚ್ಬಿಟ್ಟು ನೀರು ಬಿಡ್ತೀನಲ್ಲ, ಅದು ಅಡ್ಡಡ್ಡ ಉದ್ದುದ್ದ ಮಾಡ್ಕೊ.
ಆ ಸ್ನಾನ ಮಾಡಂಗಿಲ್ಲ.
ಏನ್ ನೀರು ಇಷ್ಟೊಂದು ಖಾಲಿ ಆಗ್ಬಿಟ್ಟದ?
ಹ್ಮ್. ಫೋನ್ ಒಂದು ನಿಮಿಷ ಹಿಡ್ಕೊಳ್ಳಿ.
ಸಾಲಾಗಿ ಹೋಗಿ ಟಿಕೆಟ್ ಅನ್ನು ತೆಗೆದುಕೊಂಡು ಹೋಗಿ.
ठंडा है।
<laughs>
ಹಾಗೆ ದೇವಸ್ಥಾನದ ಹತ್ರ ಬಂದ್ವಿ. ಬಂದು ಅಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡು ಅದಾದಮೇಲೆ ನದಿ ಹತ್ರ ಹೋಗಿ ಕಾಲು ತೊಳ್ಕೊಂಡು ಅಲ್ಲೇ ಗಂಗಾ ಪೂಜೆ ಕೂಡ ಮುಗಿಸ್ಕೊಂಡು, ಗಂಗಾ ಪೂಜೆ ಎಲ್ಲ ಆದಮೇಲೆ ಬರ್ತಾ ಪಾದದ ಹತ್ರ ಕೂಡ ಪೂಜೆನ ಮಾಡಿಸ್ಕೊಂಡು ಅಲ್ಲಿ ಕೂತಿರುವಂಥ ದಾಸಪ್ಪನವರಿಗೆ ನಾವು ಏನು ಮನೆಯಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಅಕ್ಪಡಿ ಅಂತ ಏನು ಎತ್ತಿಟ್ಟಿದ್ವಿ, ಅಕ್ಪಡಿ ಎಲ್ಲ ಕೊಟ್ಟು ಅವರ ಆಶೀರ್ವಾದನ ಪಡೆದು ಹಣೆಗೆಲ್ಲ ಇಕ್ಕಿಸ್ಕೊಂಡು ಕಪ್ಪೆಲ್ಲ ಇಕ್ಕಿಸ್ಕೊಂಡು ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದು ಮೊದಲನೆಯದಾಗಿ ಗದ್ಗೆ, ಸಿದ್ದಪ್ಪಾಜಿ ಗದ್ಗೆ ಏನಿದೆ ಅಲ್ಲಿಗೆ ನಾವು ಪೂಜೆನ ಮಾಡಿಸ್ಕೋಬೇಕು. ನಮ್ಮ ಮನೆ ದೇವ್ರು ಬಂದು ಸಿದ್ದಪ್ಪಾಜಿ ಆಗಿರೋದ್ರಿಂದ ಸಿದ್ದಪ್ಪಾಜಿ ಗ ಸಿದ್ದಪ್ಪಾಜಿ ಗದ್ಗೆ ಹತ್ರ ಪೂಜೆ ಮಾಡಿಸ್ ಮಾಡಿಸ್ಕೊಂಡು ಅದಾದಮೇಲೆ ರಾಚಪ್ಪಾಜಿ ಚೆನ್ನಜ್ಜಮ್ಮ ಅವರ ದರ್ಶನಕ್ಕೆ ಹೋಗೋದು. ಸೊ ಹಣ್ಣುಕಾಯಿ ಎಲ್ಲ ಇಲ್ಲಿ ಹಣ್ಣುಕಾಯಿ ಗದ್ಗೆ ಹತ್ರ ಹಣ್ಣುಕಾಯಿ ಎಲ್ಲ ಒಡೆಯೋದಿಲ್ಲ. ಸಿದ್ದಪ್ಪಾಜಿ ಗದ್ಗೆ ಹತ್ರ ಎಲ್ಲನೂ ಉಂಡೆಕಾಯಿನೇ ಹಂಗೆ ಎತ್ತಿಟ್ಕೋತಾರೆ, ಹಣ್ಣು ಕೂಡ ಮುರಿಯೋದಿಲ್ಲ. ಅವರಿಗೆ ಅದನ್ನು ಕೊಟ್ಟ ಮೇಲೆ ಕಾಯೆಲ್ಲ ಎತ್ತಿಟ್ಕೊಂಡಾದಮೇಲೆ ನಾವು ಗಂಧದ ಕಡ್ಡಿ, ಅರಿಶಿನ ಕುಂಕುಮ, ಹೂವು ಎಲ್ಲ ಏನು ತೊಗೊಂಡೋಗಿರ್ತೀವಿ ಅದನ್ನು ಅಲ್ಲಿ ಗದ್ಗೆ ಮುಂದೆಗಡೆ ಏನು ಬಸವೇಶ್ವರ ಇರುತ್ತೆ ಆ ವಿಗ್ರಹಕ್ಕೆ ಎಲ್ಲನೂ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವನ್ನ ಇಟ್ಟು ಪೂಜೆ ಎಲ್ಲ ನಾವು ಮನ್ ಮಾಡ್ಕೊಳ್ಳೋವಂಥದ್ದು. ಇನ್ನು ಅವ್ರು ಯಾವುದೇ ಥರದ ಪೂಜೆ ಗೀಜೆ ಏನು ಮಾಡ್ಕೊಳ್ಳಲ್ಲ. ಇನ್ನು ಬಿಡಿ ದಿನಗಳಲ್ಲಿ ರಾಚಪ್ಪಾಜಿ ದೇವಸ್ಥಾನ, ರಾಚಪ್ಪಾಜಿಯವ್ರ ಗದ್ಗೆ ಹತ್ರ ಮಾಡಿಕೊಡ್ತಾರೆ. ಇವಾಗ ರಾಚಪ್ಪಾಜಿಯವ್ರ ಗದ್ಗೆನೂ ಕೂಡ ಓಪನ್ ಇರೋದಿಲ್ಲ, ಬಾಗಿಲು ತೆಗ್ದಿರೋದಿಲ್ಲ, ಹೊರಗಡೆಯಿಂದನೇ ಕೈ ಮುಕ್ಕೋಬೇಕು ಅಷ್ಟೇ. ಗದ್ಗೆಗೆ ಮಾತ್ರ ಅಲಂಕಾರ ಮಾಡಿ ಗದ್ಗೆ ಹತ್ರ ವಿಶೇಷ ಪೂಜೆ ಇರುತ್ತೆ ಈ ಕಪ್ಟಿ ಜಾತ್ರೆ ಟೈಮಲ್ಲಿ. ಸರಿ ಅಂತ ಹೇಳಿ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಇರುವಂಥ ಬಸವಣ್ಣ ಬಸವಣ್ಣನ ಏನು ಕಟ್ಟಿದ್ರು ಅಲ್ಲಿಗೂ ಕೂಡ ಹೋಗಿ ಅಲ್ಲಿನೂ ಪೂಜೆ ಎಲ್ಲ ಮಾಡ್ಕೊಂಡು ಅವರ ಆಶೀರ್ವಾದ ಕೂಡ ಪಡೆದ್ವಿ. ಗದ್ಗೆನೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ರೆಡಿ ಮಾಡಿದರು ಎಲ್ಲ. ಬರೀ ಇದಕ್ಕಿನ್ನೇನಿಲ್ಲ, ಪುಷ್ಪಾಲಂಕಾರ ಅಷ್ಟೇ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂಥೇಳಿ.
ಪೂಜೆ ಎಲ್ಲ ಮಾಡಿಸ್ಕೊಂಡಾದ ನಂತರ ಅಲ್ಲೇ ಪ್ರಸಾದ ಕೂಡ ಇತ್ತು. ಬೆಳಗ್ಗೆಯಿಂದ ಸಂಜೆ ತನಕ ಅನ್ನ ಸಂತರ್ಪಣೆ ಕೂಡ ನಡೀತಾ ಇತ್ತು. ಮಧ್ಯಾಹ್ನ ಎಲ್ಲ ಅನ್ನ ಸಾಂಬಾರು ಇರುತ್ತೆ ಅಂತ ಅನ್ಕೋತೀನಿ. ಈಗ ಬಂದು ಬೆಳಗ್ಗೆ ನಾವು ಬೇಗನೆ ಹೋಗಿದ್ರಿಂದ ಊಟಕ್ಕೇ ಆಲ್ಮೋಸ್ಟು ನೈನ್ ನೈನ್ ತರ್ಟಿ ಅಷ್ಟರಲ್ಲೆಲ್ಲ ನಾವು ಊಟದ ಅಲ್ಲಿಗೆ ಬಂದ್ವಿ. ಇಡ್ಲಿ, ಚ ಸಾಂಬಾರು ಮತ್ತು ಪೊಂಗಲು, ಚಟ್ನಿ ಕೊಟ್ಟಿದ್ದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದ್ವಿ. ತಿಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಇನ್ನೇನು ಹೊರಡೋಣ ಅಂತ ಹೇಳಿ ಊರಲ್ಲೂ ಕೂಡ ಸೋಮನಾಳಮ್ಮನ ಹಬ್ಬ ಇತ್ತು, ಅಲ್ಲಿಗೂ ಕೂಡ ಹೋಗಬೇಕಾಗಿತ್ತು ದೇವಸ್ಥಾನಕ್ಕೆ. ಹಾಗಾಗಿ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಹಾಗೆ ಅಲ್ಲಿಂದ ಬಂದವರೇನೆ ತುಂಬ ಅಂದರೆ ತುಂಬಾ ಸುಸ್ತಾದಂಗೆ ಆಗಿತ್ತು. ನಾನು ಕೂಡ ಬೆಳಗ್ಗೆ ಎರಡು ಎರಡೂವರೆಗೆಲ್ಲ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ಹೋಗಿದ್ದು. ಮತ್ತು ಅಷ್ಟು ದೂರ ಅಂದರೆ ಮೈಸೂರು ಟು ಕೇರ್ ನಗರದಿಂದ ಆಚೆ ಹೆಬ್ಬಾಳ್ ಅಂತೇಳಿ ಅಲ್ಲಿ ಕಪಡಿ ಕ್ಷೇತ್ರಕ್ಕೆ ಹೋಗಿತ್ತು. ತುಂಬ ಅಂದರೆ ಟ್ಯಾ ಟ್ರಾವೆಲಿಂಗು ಕೂಡ ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿತ್ತು. ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಬಂದು ಡ್ರೆಸ್ ಚೇಂಜ್ ಮಾಡಿ ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಆವಾಗಲೇ ಹೇಳಿದ್ನಲ್ಲ ನಾನು ಊರಲ್ಲಿ ಸೋಮನಾಳಮ್ಮನ ಹಬ್ಬ ಇದೆ ಅಂತ ಹೇಳಿ ಅಲ್ಲಿಗೆ ಹೊರಟಿದ್ದೀವಿ. ಹಾಗೆ ಇವಾಗ ನೋಡ್ತಾ ಇದ್ದೀರಾ ಸೋಮನಾಳಮ್ಮನ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ನಿನ್ನೆಯಿಂದನೇ, ನಿನ್ನೆ ಸಂಜೆಯಿಂದ ಅಂದರೆ ಗುರುವಾರ ಸಂಜೆಯಿಂದನೇ ಪೂಜೆ ಎಲ್ಲ ಶುರುವಾಗಿರುತ್ತೆ. ಕೊಂಡ ಹಾಕೋದಾಗಿರ್ಬೋದು, ಮತ್ತು ಬೆಳಗಿನ ಜಾವ ಐದು ಗಂಟೆಗೇ ಮನೆ ದೇವರು ಉಕ್ಲೋರು ಅಂತ ಏನಿರ್ತಾರೆ ಅವರೆಲ್ಲ ಇಲ್ಲೇ ಬಂದು ಮಡೆ ಉಯ್ಯುವಂಥದ್ದು. ಅದಾದಮೇಲೆ ಮಹಾಮಂಗಳಾರತಿ, ಪೂಜೆ, ಹೋಮ ಹವನ ಮತ್ತು ಅನ್ನಪ್ರಸಾದ ಎಲ್ಲ ಕೂಡ ಇರುತ್ತೆ. ದೇವಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಅಲಂಕಾರನೂ ಕೂಡ ಮಾಡಿದರು. ನಾವು ಇಲ್ಲಿ ಪೂಜೆನ ಮುಗಿಸ್ಕೊಂಡು ಅದಾದಮೇಲೆ ಪಕ್ಕದಲ್ಲೇ ಇರುವಂತಹ ಆಂಜನೇಯ ಸ್ವಾಮಿ ಗರ್ಭಗುಡಿ ಹತ್ರನೂ ಹೋಗಿ ಅಲ್ಲೂ ಕೂಡ ಏನು ಮಂಗಳಾರತಿ ಎಲ್ಲ ತೊಗೊಂಡು ತೀರ್ಥನ ತೊಗೊಂಡು ಅದರಿಂದ ಪಕ್ಕದಲ್ಲೇ ಇನ್ನೊಂದು ದೇವಿ ಗರ್ಭಗುಡಿ ಕೂಡ ಇದೆ. ಅಲ್ಲೂ ಕೂಡ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅಲ್ಲಿಗೂ ಹೋಗಿ ಅಲ್ಲೂ ಕೈ ಮುಕ್ಕೊಂಡು ಈ ಮೂರು ದೇವರುಗಳು ಕೂಡ ಒಂದೇ ಜಾಗದಲ್ಲಿ ನೆಲೆಸಿರುವಂಥದ್ದು. ಪೂಜೆನ ಮಾಡಿಸ್ಕೊಂಡು ಅಲ್ಲೂ ಕೂಡ ಕೈಯೆಲ್ಲ ಮುಕ್ಕೊಂಡು ಇವಾಗ ಊಟದ ಕಡೆ ಹೊರಟ್ವಿ. ಊಟದ ಕಡೆ ಅಂತ ಅಂತೂ ಬೆಳಗ್ಗೆ ಏಳುವರೆ ಎಂಟು ಗಂಟೆಯಿಂದನೇ ಪ್ರಸಾದ ಕೊಡೋದಕ್ಕೆ ಶುರು ಮಾಡಿದ್ರಂತೆ. ಸಿಟಿಲೆಲ್ಲ ತುಂಬ ರಶ್ ಇರ್ತಾರಲ್ವ, ಹಂಗಾಗಿ ಫಸ್ಟೆಲ್ಲ ಮಧ್ಯಾಹ್ನದ ಟೈಮೇನೆ ಶುರು ಮಾಡೋರು. ಟ ಪೂರ್ತಿ ಆ ಸರೌಂಡಿಂಗ್ ಪೂರ್ತಿ ಶಾಮಿಯಾನ ಹಾಕ್ಸಿ ಚೇರ್ ಹಾಕ್ಸಿದ್ರು ಸಾಕಾಗ್ತಿರ್ಲಿಲ್ಲ. ಹಂಗಾಗಿ ಅಷ್ಟು ರಶ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಬೇಗನೆ ಶುರು ಮಾಡಿದರು. ನಾವು ಕೂಡ ಊಟ ಮುಗಿಸ್ಕೊಂಡು ಹೊರಟ್ವಿ.
ಸೋಮನಾಳಮ್ಮ, ಕೋಟೆ ಮಾರಮ್ಮ ಎಲ್ಲ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ಅಂಕಲ್ ಅಂಕಲ್ ಮುಚ್ಚು.
ಚಂದ ಗಾಳಿ ಏನೋ ಬೀಸ್ತೈತೆ, ಬಿಸಿಲು ಸಖತ್ ಬಿಸಿಲೈತೆ.
ಅಂಕಲ್ ಉಲ್ಟಾ.
ನನ್ನ ಮಗಂಗೆ ಈಗ ಒಂದೂವರೆ ಎಕ್ಸಾಮ್ ಕೂಡ ಇರೋದ್ರಿಂದ ಅವನು ಒಂದೂವರೆ ಕಳಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು, ಇಲ್ಲ ಅಂತ ಅಂದರೆ ಎರಡೂವರೆಗೆ ಎದ್ದಿರೋದು.
ಏಯ್ ಬರ್ಲಿ ಅದು. ಹಾ ಹಾ ಹಂಗೆ ದವಾಖ ಇದು ಹಾ.
ಸಂಜೆ ಅಷ್ಟರಲ್ಲಿ ತಲೆನೋವು, ಗಿಲ್ಲಿ ನೋವು, ಮೈಕೈ ನೋವೆಲ್ಲ ಬಂದ್ಬಿಡ್ತವೆ. ತೆಗಿ ಬಾಕ್ಲ. ನಾನು ಕಳ್ಸೋ ತನಕ ಕೂತಿದ್ದು. ಊಟ ಎಲ್ಲ ಚೆನ್ನಾಗಿತ್ತು, ಜಾಸ್ತಿ ಊಟ ಮಾಡೋಕ್ಕಾಗಲಿಲ್ಲ. ನಾನು ಅಲ್ಲಿ ಸಿದ್ದಪ್ಪಾಜಿ ದೇವಸ್ಥಾನದಲ್ಲೇ ಬಿಸಿ ಬಿಸಿ ಇಡ್ಲಿ, ಸಾಗು ಮತ್ತು ಪೊ ಬಿಸಿ ಬಿಸಿ ಪೊಂಗಲು, ಚಟ್ನಿ ಎಲ್ಲ ಮಾಡಿದರು. ಅಲ್ಲೇ ಜಾಸ್ತಿ ತಿಂದ್ಬಿಟ್ಟಿದ್ದ ಕಾರಣ ಇಲ್ಲಿ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ ನನಗೆ. ಇಲ್ಲೂ ಚೆನ್ನಾಗಿ ಮಾಡಿದರು ಸಾಂಬಾರೆಲ್ಲ. ಅಜ್ಜ ಹಣ್ಣಾಗೈತೇನ್ರಿ? ಅದೇ ಕಾರ್ ತಗೊಬಂದಲ್ಲ ಅದು,
ಕಾರು.
ಅದೇ ಪ್ಲೇಟ್ ಹಾಕಿದೆ ಅದ್ರದ್ದು, ಅರ್ದ್ಬಿಟ್ಟು ಕವರ್ ಹಾಕಿದೆಯಲ್ಲ. ಸ್ಕೂಲಿಗೆ ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇದ್ದಾನೆ ಫ್ರೆಂಡ್ಸ್. ಕನ್ನಡ ಇದೆ, ಕುತ್ಕೊಂಡು ಇವಾಗ ಓದ್ಕಂಡ ಹೆಂಗೆ ದಬಾಕ್ತಾನೆ ಅಂತ ಗೊತ್ತಿಲ್ಲ.
ಒಂಚೂರು
ಬೆಳಗ್ಗೆಯಿಂದ ದೇವಸ್ಥಾನ ಗಿವಸ್ಥಾನ ಅನ್ಕಂಡೆ ಆಡಿದ್ದಾಯಿತು. ಏನು ಬೇಕೋ ಬಿಡು, ಅದನ್ನು ತಗೊಂಡೋಗು, ಡೋರಲ್ಲಿ ಇರೋದ ಅಲ್ಲಿ ಒಳಗಡೆ ಐತೆ ಪರ್ಸಲ್, ನಾನು ತಗೋತೀನಿ. ನಿನಗೆ ತೆಗಿಯೋಕ್ಕೂ ಬರಲ್ಲ ಅದನ್ನ.
ಮಾ ಕನ್ನಡ ಒಂಚೂರು
ಕನ್ನಡ ಒಂಚೂರು ಡಲ್ಲು ಮೇ.
ಎಷ್ಟು ಮಾರ್ಕ್ಸ್ ಬರ್ತದ ಗೊತ್ತಿಲ್ಲ.
ಚೆನ್ನಾಗಿ ಬರಿ, ಚೆನ್ನಾಗಿ ಬರೆದ್ರೆ ಚೆನ್ನಾಗೇ ಬರ್ತದೆ.
ಆ ಕನ್ನಡ ನಂಗೆ ಬರೀಕಿಲ್ಲ, ಇಂಗ್ಲೀಷ್ ಬೇಕಾದ್ರೆ ಕೊಡಿ.
ಹಾಂ, ಇಂಗ್ಲೀಷಲ್ಲಿ ಔಟ್ ಆಫ್ ಔಟಾ?
ಇಂಗ್ಲೀಷಲ್ಲಿ ಸಿಕ್ಸ್ಟಿ ಒಂದ ತರ್ಟಿ.
ಸ್ಟೈಲು ಸ್ಟೈಲ್ ಫುಲ್ಲಾ ಫುಲ್ಲಾ ಮಾತಾಡು.
ಫ್ರೆಂಡ್ಸ್, ನಮ್ಮ ಚಕ್ ಚಕ್ ಅಯ್ಯ ಅಲ್ಲ ಚಿಕನ್.
ಇದೇನು ಇಷ್ಟೊಂದು ಮಣ್ಣು? ನಿನ್ನ ಸ್ಲಿಪ್ಪರವೇ ಖುಷಿ ಪೂರ್ತಿ, ನಿನ್ನ ಸ್ಲಿಪ್ಪರ್ದೇ ಪೂರ್ತಿ.
ಆ ತಾರಿ, ಇದು ನನ್ನ ಸ್ಲಿಪ್ಪರ್ದ, ಇಲ್ಲಿಂದ ಬಂದಿರೋದು ನನ್ನ ಸ್ಲಿಪ್ಪರ್ದ,
ಹ್ಞೂ ಹ್ಞೂ ರೆಡಿ ಇವಾಗ ಆಯಿತು.
ಗಾಡಿ ಟೈರ್ದು. ಅಬ್ಬ ಬೇಗ. ಆ ಬೇಡ. ಬೊಮ್ಮ ಚಪ್ಪಲಿ ಹಾಕೊಂಡಿದ್ದೀನಲ್ಲ.
ಟೈಮ್ ಎಷ್ಟು?
ಬಾಯ್ ಬಾಯ್.
ಹಾಗೆ ನನ್ನ ಮಗನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾನು ಕೂಡ ತುಂಬ ಅಂದರೆ ತುಂಬ ತಲೆ ಎಲ್ಲ ನೋಯ್ತಾ ಇತ್ತು ಅಂತೇಳಿ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿದ್ದೆದ್ದು ಇನ್ನು ಸಂಜೆ ಕೆಲಸ ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ವ. ಶುಕ್ರವಾರ ಬೇರೆ ಆಗಿತ್ತು. ಮತ್ತು ಇನ್ನೊಂದು ಸಾರಿ ಕಸ ಎಲ್ಲ ಹೊಡೆದು ಕೈಕಾಲು ಮುಖ ತೊಳ್ಕೊಂಡು ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ನಾನು ರೆಗ್ಯುಲರ್ ಆಗಿ ಬರುವಂಥ ಶನಿದೇವ್ರ ದೇವಸ್ಥಾನಕ್ಕೆ ಬಂದೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಇಲ್ಲೇ ಲಕ್ಷ್ಮೀ ಅಮ್ಮಂದು ಕೂಡ ಗರ್ಭಗುಡಿ ಇದೆ, ಅಮ್ಮನವ್ರಿಗೂ ಕೂಡ ವಿಶೇಷ ಪೂಜೆ ಎಲ್ಲ ಆಗುತ್ತೆ ಇವತ್ತು. ಹಾಗಾಗಿ ಇನ್ನೇನು ನಾಳೆ ಶನಿವಾರ ಬರಬೇಕಲ್ವ, ಇವತ್ತೇನೇ ಹೋಗಿ ಪೂಜೆ ಮುಗಿಸ್ಕೊ ಬರೋಣ, ಫ್ರೀ ಇದ್ದೀನಲ್ಲ ಅಂತ ಹೇಳಿ ದೇವಸ್ಥಾನಕ್ಕೆ ನಾನು ಮತ್ತು ನನ್ನ ಮಗ ಇಬ್ಬರೂ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ಸಂಜೆ ಊಟಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸಿಂಪಲಾಗಿ ಇವತ್ತು ಹುಣ್ಣಿಮೆ, ಶುಕ್ರವಾರ ಮತ್ತು ಹಬ್ಬ. ಅದಾದಮೇಲೆ ನಾನು ನೆನ್ನೆ ಗುರುವಾರಕ್ಕೆ ಅಕ್ಪಡಿ ಎತ್ತಿಟ್ಟಿದ್ದೆ, ಏನಾದರೂ ಸಿಹಿ ಮಾಡಬೇಕಾಗಿತ್ತು, ಮಾಡಿರಲಿಲ್ಲ. ಹಾಗಾಗಿ ಇವತ್ತೇನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಳೆ ರಸಮ್ನ ಮಾಡಿ, ರೈಸ್ನ ಮಾಡಿ, ಅದ್ರ ಜೊತೆಗೆ ಆಲೂಗಡ್ಡೆ ಬಜ್ಜಿನ ಮಾಡಿ ಮತ್ತು ಹಾಲು ಖೀರನ್ನ ಕೂಡ ಊಟಕ್ಕೆ ಮಾಡಿಕೊಂಡಿದ್ದೆ. ಜೊತೆಗೆ ಇವಾಗ ಹಸ್ಬೆಂಡ್ಗೆ ಮುದ್ದೆ ಕೂಡ ತಿರುವಿಡ್ತಾ ಇದ್ದೆ. ಸೊ ಇಷ್ಟು ಇವತ್ತಿನ ಒಂದು ವೀಡಿಯೋ. ಈಗ ನನ್ನ ಹಸ್ಬೆಂಡ್ ಬಂದಮೇಲೆ ಎಲ್ಲರೂ ಊಟ ಮಾಡಿಬಿಟ್ಟು ಅದನ್ನೆಲ್ಲ ತೊಳೆದಿಟ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೊಳ್ಳೋದೆ ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಅಫ್ಕೋರ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And until then take care, bye bye and love you all.